ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲಹೊಲೆ ಸೂತಕವಿಲ್ಲ. ನುಡಿಲೇಸು ನಡೆ ಅಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ. ಕಳವು ಪಾರದ್ವಾರಂಗಳಲ್ಲಿ ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಇಂತಿ ಉಭಯವ ತಿಳಿದರಿಯಬೇಕು. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ. ಅರಿ ನಿಜಾತ್ಮ ರಾಮ ರಾಮನ. ಇದು ಯಾರ ವಚನ ಅಂತ ಯಾರಿಗಾರು ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಅವರ ಅಂಕಿತ ಬಹಳ ವಿಶೇಷವಾಗಿದೆ. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಅರಿ ನಿಜಾತ್ಮ ರಾಮ ರಾಮನ. ಇದು ಮಾದಾರ ಚೆನ್ನಯ್ಯನವರ ವಚನಾಂಕಿತ. ಅಂದ್ರೆ ಅವರು ಚರ್ಮದ ಕಾಯಕ ಮಾಡ್ತಾ ಇದ್ರು. ಚರ್ಮ ಪಾದರಕ್ಷೆಗಳನ್ನ ತಯಾರು ಮಾಡೋದಕ್ಕೆ ಚರ್ಮವನ್ನು ಸುಲಿತಾ ಇದ್ರು. ಸತ್ತ ಎಮ್ಮೆ ಅಥವಾ ದನ ಮುಂತಾದಂತಹ ಪ್ರಾಣಿಗಳ ಚರ್ಮವನ್ನು ತೆಗೆದು ಆ ಚರ್ಮವನ್ನು ಸಂಸ್ಕರಿಸಿ ಅದರಿಂದ ಪಾದರಕ್ಷೆಗಳು ಮತ್ತೆ ಬೇರೆ ಬೇರೆ ಪದಾರ್ಥಗಳು, ಚರ್ಮದಿಂದ ಅನೇಕ ಪದಾರ್ಥಗಳಾಗ್ತವೆ, ಅಂತಹ ಪದಾರ್ಥಗಳನ್ನು ತಯಾರು ಮಾಡ್ತಾ ಇದ್ರು. ಅದನ್ನ ಅಂಕಿತವಾಗಿ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ ಅವರು ಅಂದ್ರೆ, ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ. ಅಂದ್ರೆ ಆ ಏನು ಚರ್ಮವನ್ನ ಅಳತೆಗೆ ಸರಿಯಾಗಿ ಕತ್ತರಿಸ್ಬೇಕಾದ್ರೆ ಕೈಯಲ್ಲಿ ಉಳಿ ಇರ್ತದೆ, ಅದೊಂದು ಸಣ್ಣದಾಗಿ ನೀಟಾಗಿ ಕೊರಿಯೋದು. ಚರ್ಮ ಹೇಗೆಗೋ ಸುಕ್ ಹೋಗ್ಬಾರ್ದು, ಸಿಕ್ಕಲ್ಲಿ ಹರಿಬಾರ್ದು, ಅದಕ್ಕೆ ನೀಟಾಗಿ ಕೈಯಲ್ಲಿ ಹಿಂಗೆ ಗೀರ್ಕೊಂಡು ಬರೋ ಅಂಥದ್ದು ಪ್ರಾಯಶಃ ಇರ್ಬೋದು. ಅದು ಕೈಯುಳಿ, ಕೈಯಲ್ಲಿ ಉಳಿ ಥರ ಇರ್ತದೆ ಚೂಪಾಗಿ. ಅದು ಕತ್ತಿ, ಕತ್ತಿ ಅಂತಂದ್ರೆ ಗೊತ್ತು, ಜೋರಾಗಿ ಕತ್ತರಿಸಿ ಅದನ್ನ ಸುಲಿತಕ್ಕಂಥದ್ದು. ಇವು ಎರಡು ಮುಖ್ಯವಾದ ಸಾಧನಗಳು, ಕೈಯುಳಿ, ಕತ್ತಿ. ಅಡಿಗುಂಟ, ಅಡಿಗುಂಟ ಅಂದ್ರೆ ಈ ಚರ್ಮನ ಕತ್ತರಿಸುವಾಗ ಕೆಳಗಡೆ ಇಟ್ಕೊಂತಾರಂತದ್ನ, ಆ ಕಲ್ಲನ್ನ, ಅದಕ್ಕೆ ಅಡಿಗುಂಟ ಅಂತ ಕರೀತಾರೆ. ಅಡಿಗೂಟ ಅಥವಾ ಅಡಿಗುಂಟ. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ. ಹರಿ ನಿಜಾತ್ಮ ರಾಮ ರಾಮನ. ಅಂದ್ರೆ ಕೈಯುಳಿ ಕತ್ತಿಯನ್ನ ನೀನು ಉಪಯೋಗಿಸು, ಆದ್ರೆ ಆ ಕೈಯನ್ನ ಕತ್ತರಿಸ್ಕೋಬೇಡ. ಅಥವಾ ಕೈ ಅದ್ರ ಕೆಳಗಡೆ ಹೋದ್ರೆ, ಗೂಟದ ಕೆಳಗಡೆ ಅಥವಾ ಅಡಿಗಲ್ ಕೆಳಗಡೆ ಹೋದ್ರೆ ಕೈಗೆ ಪೆಟ್ಟಾಗತ್ತೆ, ಬೆಳ್ಳೆ ಹೋಗ್ಬಿಟ್ಟು ಹೋಗ್ಬೋದು, ಕೈಯೇ ಹೋಗ್ಬೋದು, ಏನಾರ ಆಗ್ಬೋದು. ಅದಕ್ಕೆ ಅಡಿ ಆಗ್ಬೇಡ, ಮೇಲಿರು. ಅದನ್ನ ಎಷ್ಟು ಚೆನ್ನಾಗಿ ಅವರು ಹೋಲಿಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಭವ ಅನ್ನುವಂಥದ್ದು, ಈ ಜೀವನ ಅನ್ನುವಂಥದ್ದು ಎಲ್ರಿಗೂ ಬಂದಿದೆ, ಎಲ್ರಿಗೂ ಕೊಡಲ್ಪಟ್ಟಿದೆ. ಒಂದಷ್ಟು ಆಯುಷ್ಯ, ಸುಖ, ಭೋಗ, ಆಮೇಲಿಂದ ಸುಖ ದುಃಖಗಳು, ಕಷ್ಟ ಸುಖ, ಏನು ಸಂತೋಷ ಅಸಂತೋಷಗಳು ಎಲ್ಲ ದ್ವಂದ್ವಾತ್ಮಕವಾದಂಥದ್ದು.
ಇದಕ್ಕೆ ಭವಕ್ಕೆ ಅಡಿಯಾದ್ರೆ ನೀನು ಪರಮಾತ್ಮನ ಅರಿಯಕ್ಕಾಗಲ್ಲ. ನೀನು ಪರಮಾತ್ಮನ ಅರಿಬೇಕಾದ್ರೆ, ಅಂದ್ರೆ ನಿಜಾತ್ಮ ರಾಮ ರಾಮ ಅಂದ್ರೆ ಆತ್ಮಾರಾಮನಾದಂತಹ ಆ ಪರಮಾತ್ಮನನ್ನು ನೀನು ಅರಿಬೇಕಾದ್ರೆ ನೀನು ಭವಕ್ಕೆ ಅಡಿಯಾಗಬಾರ್ದು. ಭವವನ್ನ ನಿನ್ನ ಕೈಯಲ್ಲಿ ಇಟ್ಕೊಳ್ಬೇಕಂದ್ರೆ ಜೀವನವನ್ನ ನಾವು ನಿಯಂತ್ರಿಸುವ ನಮ್ಮ ವಿವೇಕ, ನಮ್ಮ ಜ್ಞಾನ, ನಮ್ಮ ಮೌಲ್ಯಗಳು, ನಮ್ಮ ನಿಯಮಗಳು ಜೀವನವನ್ನು ರೂಪಿಸ್ಬೇಕು. ಜೀವನ ನಮ್ಮನ್ನು ಎಳ್ಕೊಂಡು ಹೋದ್ರೆ ನಮ್ಮನ್ನು ರೋಗಕ್ಕೆ ಹಾಕುತ್ತೆ, ಅಥವಾ ಅಪರಾಧಿಗಳನ್ನಾಗಿ ಮಾಡುತ್ತೆ, ಕೆಟ್ಟದ್ರ ಕಡೆಗೆ ತಗೊಂಡು ಹೋಗುತ್ತೆ. ಆ ಜೀವನವನ್ನು ನಾವು ನಿಯಂತ್ರಿಸಿದ್ರೆ, ನಾವು ಅಂತಂದ್ರೆ ಹೇಳದ್ನಲ್ಲ ಈಗ ಒಂದು 4-5 ಸಂಗತಿಗಳು: ವಿವೇಕ, ಆಮೇಲೆ ಜ್ಞಾನ, ಆಮೇಲೆ ಮೌಲ್ಯಗಳು. ಅಂದ್ರೆ ಹಿರಿಯರು ಕಲಿಸಿದಂತಹ ವಚನಕಾರ ಶರಣರು, ಗುರುಗಳು, ಗುರು ಹಿರಿಯರು ಹೇಳಿಕೊಟ್ಟಂತಹ ಮೌಲ್ಯಗಳು ನಮ್ಮನ್ನ ನಮ್ಮ ಜೀವನವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಕೆಲವು ಸಿದ್ಧಾಂತಗಳು, ಇಂಥವನ್ನ ನಾವು ಇದಕ್ಕೆ ನಾವು ಅಡಿಯಾದ್ರೆ, ಇದು ನಮ್ಮ ಜೀವನವನ್ನು ನಿಯಂತ್ರಿಸಿದ್ರೆ ನಮ್ಮ ಜೀವನದಲ್ಲಿ ದುಃಖ ಅನ್ನುವಂಥದ್ದು ಕಡಿಮೆ ಆಗುತ್ತೆ, ದುಃಖ ಅನ್ನೋದು ಇರೋದಿಲ್ಲ. ಆದ್ರಿಂದ ಆ ಆತ್ಮಾರಾಮನನ್ನು ಅರಿಬೇಕಾದ್ರೆ ನಾವು ಜೀವನ ಎಳ್ಕೊಂಡು ಹೋದಂಗೆ ಹೋದ್ರೆ ಪ್ರಯೋಜನ ಇಲ್ಲ. ಅದು ಹೇಗೆ ಈಗೇನೋ ಒಂದು ಹಳ್ಳಕ್ಕೆ ಬೀಳೋ ಅಂಥದ್ದು, ತಗ್ಗಿಗೆ ಬೀಳೋ ಅಂಥದ್ದು, ಅದಕ್ಕೇನು ಕೆಳಗಡೆ ಬೀಳಕ್ಕೇನು ಪ್ರಯತ್ನ ಬೇಕಾಗಿಲ್ಲ. ಮೇಲ್ಗಡೆ ಎತ್ತಬೇಕಾದ್ರೆ, ನೀರನ್ನು ಕೆಳಗಡೆ ಬೀಳಿಸ್ಬೇಕಾದ್ರೆ ಯಾವ ಪ್ರಯತ್ನನೂ ಬೇಡ, ಮೇಲಕ್ಕೆ ಎತ್ತಬೇಕಾದ್ರೆ ಪ್ರಯತ್ನ ಬೇಕು. ಹಾಗೆ ಕೆಟ್ಟದ್ರ ಕಡೆಗೆ ಹರಿಬೇಕಾದ್ರೆ, ಜೀವನವನ್ನ ಕೆಟ್ಟದ ರೂಪದಲ್ಲಿ ರೂಪಿಸ್ಕೊಳ್ಬೇಕಾದ್ರೆ ಅದಕ್ಕೇನು ಪ್ರಯತ್ನ ಬೇಕಾಗಿಲ್ಲ. ಅದನ್ನೇ ನಾವು ಚೆನ್ನಾಗಿ ಮಾಡ್ಕೊಳ್ಬೇಕಾದ್ರೆ ಪ್ರಯತ್ನ ಬೇಕಾಗತ್ತೆ. ಆದ್ರಿಂದ ಆ ಪ್ರಯತ್ನ ಹೇಗಿರ್ಬೇಕು ಅಂದ್ರೆ ನಡೆನುಡಿ ಸಿದ್ಧಾಂತ ಆಗಿರ್ಬೇಕು. ಇದು ಬಸವಣ್ಣನ ಧರ್ಮ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಮಾದಾರ ಚೆನ್ನಯ್ಯನವರು. ಈ ಮಾದಾರ ಚೆನ್ನಯ್ಯನವ್ರ ಚರಿತ್ರೆಯನ್ನ ಹರಿಹರ ಕೆಡಿಸಿಟ್ಬಿಟ್ಟು ಅದನ್ನ ಬೇರೆಯವರೆಲ್ಲ ತಲೆ ಕೆಡಿಸ್ಕೊಂಡು ಇದುವರೆಗೆ ಒದ್ದಾಡಿ ಹೋಗ್ಬಿಟ್ಟಿದ್ದಾರೆ. ಮಾದಾರ ಚೆನ್ನಯ್ಯನವ್ರು ಇಬ್ರ ಅಂತ ಗೆಸ್ ಮಾಡಿದ್ದಾರೆ, ಡೋಹರ ಕಕ್ಕಯ್ಯನವ್ರು ಇಬ್ರ ಇಲ್ಲ, ಇಬ್ರು ಅಲ್ಲ, ಏನೂ ಅಲ್ಲ, ಒಬ್ರೇನೆ. ಇವರಿಬ್ರು ಕೂಡ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಇಬ್ರು ಒಬ್ರೇನೆ. ಇವರೆಲ್ಲರೂ ಅನುಭವ ಮಂಟಪದಲ್ಲಿ ಇದ್ದಂತಹವರೇನೆ. ಮತ್ತು ಯಾರು ವಚನಾಂಕಿತಗಳನ್ನು ಇಟ್ಕೊಂಡು ಬರ್ದಿದಾರೋ ಅದು ಕಲ್ಯಾಣದಲ್ಲೇ ಆಗಿದ್ದಂಥದ್ದು, ಅನುಭವ ಮಂಟಪದಲ್ಲೇ ಆದಂತಹದ್ದು. ಅದನ್ನೇ ವಚನ ಹೃದಯ ಪುಸ್ತಕ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಇಲ್ಲಿ ನಮಗೆ ಆ ವಚನಾಂಕಿತವನ್ನ ತಿಳ್ಕೊಂಡು ಅವ್ರ ವಚನವನ್ನು ನೋಡ್ಬಿಟ್ರೆ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲಹೊಲೆ ಸೂತಕವಿಲ್ಲ.
ಅಂದ್ರೆ ನಡೆನುಡಿ ಯಾರು ಒಂದೇ ಇಟ್ಕೊಳ್ತಾರೋ, ನಡೆನುಡಿಯ ಆಧಾರದ ಮೇಲೆ ತಮ್ಮ ಜೀವನವನ್ನು ರೂಪಿಸ್ಕೊಳ್ತಾರೋ, ಅಂದ್ರೆ ನುಡಿದಂತೆ ನಡೆಯೋದು, ನಡೆದಂತೆ ನುಡಿಯೋದು. ಯಾವುದು ನಮಗೆ ಸಾಧ್ಯ ಇಲ್ವೋ ಮಾತಾಡೋದು ಬೇಡ, ಯಾವುದನ್ನ ಮಾತಾಡ್ತೀವೋ ಅದರಂತೆ ನಡ್ಕೊಳ್ಳೋದು. ಇದೇ ನಡೆನುಡಿ ಸಿದ್ಧಾಂತ. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ. ಆವಾಗ ಯಾವ ಕುಲದಾಗಾದ್ರೂ ಹುಟ್ಟು, ಯಾವ ಕುಲದಾಗಾದ್ರೂ ಬದುಕು ನೀನು, ಅಲ್ಲಿ ಹೊಲೆ ಅಂತಕ್ಕಂಥದ್ದಿಲ್ಲ. ನುಡಿ ಲೇಸು ನಡೆ ಅಧಮವಾದಲ್ಲಿ. ಇವತ್ತು ಬ್ರಿಟಿಷರಿಂದ ನಾವು ಕಲ್ತ್ಕೊಂಡು ಕೆಟ್ಟ ಗುಣ ಏನು ಅಂತಂದ್ರೆ ತೋರಿಕೆ. ಅವರಲ್ಲಿ ಒಳ್ಳೆ ಗುಣಗಳು ಬೇಕಾದಷ್ಟಿದಾವೆ, ಸಮಯ ಪಾಲನೆ, ಶಿಸ್ತು, ಆಮೇಲಿಂದ ದೇಶ ಪ್ರೇಮ, ಅದನ್ನೆಲ್ಲ ನಾವು ಕಲ್ತ್ಕೋಬೇಕಾಗಿತ್ತು. ನಾವು ಅದನ್ನ ಬಿಟ್ವಿ. ಸ್ವಾತಂತ್ರ್ಯ ಬಂದ್ಮೇಲೆ ಬ್ರಿಟಿಷರು ಇದ್ದಂತ ಬೇಡವಾದ ಮೌಲ್ಯಗಳು ಏನು, ತೋರಿಕೆ ಆಚರಣೆಗಳು, ಆಮೇಲೆ ಭೋಗ ಜೀವನ, ವಿವಾಹ ಪದ್ಧತಿನಲ್ಲಿ ಅವ್ರ ಪದ್ಧತಿ ಅಳವಡಿಸಕ್ಕೊಳಕ್ ಹೋಗಿದ್ದಾರೆ ಈಗ ವಿದ್ಯಾವಂತರೆಲ್ಲ. ಶಿಕ್ಷಣದಲ್ಲೂ ಕೂಡ ನಮ್ಮ ಮೂಲ ಶಿಕ್ಷಣವನ್ನು ಬಿಟ್ಬಿಟ್ಟು, ಅಂದ್ರೆ ನೈತಿಕತೆಯ ಆಧಾರದ ಮೇಲೆ, ಆಧ್ಯಾತ್ಮಿಕತೆಯ ಆಧಾರದ ಮೇಲೆ ರೂಪುಗೊಂಡಂತಹ ಶಿಕ್ಷಣ ಭಾರತದ ಶಿಕ್ಷಣ. ಎಲ್ಲರಿಗೂ ಸಮಾನವಾಗಿ ಶಿಕ್ಷಣ ಕೊಡೋದು ಬ್ರಿಟಿಷರದ್ದು ಒಳ್ಳೆ ಮೌಲ್ಯ, ಅದು ನಮ್ಮಲ್ಲಿ ಇರಲಿಲ್ಲ, ಅದನ್ನ ನಾವು ಒಪ್ಕೋಬೇಕು. ನಾವು ಸಮಾನವಾಗಿ ಎಲ್ರಿಗೂ ಶಿಕ್ಷಣ ಕೊಡ್ತಿರ್ಲಿಲ್ಲ, ಅದು ದೊಡ್ಡ ಅನ್ಯಾಯ. ಅಂದ್ರೆ ಯಾವ ಜಾತಿಯಲ್ಲೇ ಹುಟ್ಟಿರ್ಲಿ, ಯೋಗ್ಯರಿದ್ರೆ, ಬಸವಣ್ಣವ್ರ ಕಾಲಕ್ಕೆ ಕೊಟ್ಟಿದ್ರು, ಅನುಭವ ಮಂಟಪದಲ್ಲಿ ಶಿಕ್ಷಣ ಕೊಟ್ಟಿದ್ರು, ಓದು ಬರಹ ಕಲಿಸಿದ್ರು. ಆದ್ರೆ ಮುಂದೆ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಅದು ಅಷ್ಟೊಂದು ಕರಾರುವಾಕಾಗಿ ಜಾರಿಗೆ ಬರಲಿಲ್ಲ. ಹಾಗಾಗಿ ನಮ್ಮಲ್ಲಿ ತೊಂದರೆ ಆಯ್ತು. ಮುಂದೆ ಬ್ರಿಟಿಷರು ಕಲಿಸಿದ್ರು ಸಮಾನತೆ, ಶಿಕ್ಷಣದಲ್ಲಿ ಸಮಾನತೆ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಮಾನ, ಜಾತಿ ಭೇದ ಇಲ್ಲದೆ ಎಲ್ಲರಿಗೂ ಸಮಾನ, ಒಪ್ಕೊಳ್ಳೋಣ. ಆದ್ರೆ ಅವರು ಮಾಡಿದ್ದು ಆ ಶಿಕ್ಷಣದ ದೊಡ್ಡ ದೋಷ ಏನಪ್ಪಾ ಅಂದ್ರೆ, ಇವತ್ತಿಗೂ ಇಡೀ ಪ್ರಪಂಚವನ್ನು ಕಾಡ್ತಾ ಇದೆ. ಅಮೆರಿಕಾದಲ್ಲಾಗ್ಲಿ ಎಲ್ಲದರಲ್ಲೂ ಇಂಗ್ಲಿಷ್ ಶಿಕ್ಷಣ ಪದ್ಧತಿ ಜೋರಾಗಿ ಇವತ್ತು ದೇಶಗಳಿಗೆ ತಲೆನೋವಾಗ್ತಾ ಇದೆ. ಮಕ್ಕಳನ್ನ ಸರಿಯಾಗಿ ತಯಾರು ಮಾಡಕ್ ಆಗ್ತಾ ಇಲ್ಲ. ಮಕ್ಕಳನ್ನ ಆಧ್ಯಾತ್ಮಿಕ ಸ್ಪಿರಿಚುವಲ್ ಬೇಸ್ ಬರೋದೇ ಇಲ್ಲ ಅವರಿಗೆ. ಸ್ಪಿರಿಚುವಲ್ ಬೇಸ್ ಇಲ್ಲದೆ ಹೋದ್ರೆ ಮಾರಲ್ ಬೇಸ್ ಬರಲ್ಲ, ಮಾರಲ್ ನೈತಿಕತೆಯನ್ನು ಕಲ್ಸಕ್ಕಾಗಲ್ಲ. ಆಧ್ಯಾತ್ಮಿಕತೆ ನೈತಿಕತೆ ಎರಡು ಹೊರಟೋದು ಅಂದ್ರೆ ಇನ್ನು ಅವ್ರ ಜೀವನ ಪಶು ಜೀವನ ಆಗತ್ತೆ, ಪಾಶವಿಕ ಜೀವನನೇ ಆಗದು. ಈಗ ನಿನ್ನೆ ಆಸ್ಟ್ರೇಲಿಯಾದಲ್ಲಿ ಹೇಳ್ತಿದ್ರಲ್ಲ ತೇಜಸ್ವಿ ಅವರು, ಆ ಜೀವನ ನೀವು ಕಲ್ಪಿಸ್ಕೊಳ್ಳಿ ಸುಮ್ಮನೆ. ಅಂದ್ರೆ ಗಂಡ ಹೆಂಡತಿ ಇಬ್ರು ದುಡಿಯಕ್ ಹೋಗೋದು, ಮಕ್ಕಳನ್ನ ಶಾಲೆಗೆ ಕಳಿಸಿ, ಅವರು ಶಾಲೆಯಿಂದ ಬರ್ತಾರೆ, ಅವರು ಶಾಲೆಯಿಂದ ಬಂದು ಗಂಡ ಹೆಂಡತಿ ಇಬ್ರು ಫ್ರಿಜ್ನಿಂದ ತೆಗೆದು ಓವನ್ ಅಂತ ಇರುತ್ತೆ ಒಂದು ಒಲೆ, ಬಹಳ ವೇಗವಾಗಿ ಹಿಂಗೆ ಒಲೆ ಮೇಲೆ ಇಟ್ಬಿಟ್ಟು ಅವರು ಸಿಂಕಲ್ಲಿ ಹೋಗಿ ಕೈ ತೊಳ್ಕೊಂಡು ಬಂದು ಟೇಬಲ್ಗೆ ಬರೋ ಹೊತ್ತಿಗೆ ಅದೆಲ್ಲ ಬಿಸಿಯಾಗಿ ಹೋಗ್ಬಿಟ್ರು. ಅಷ್ಟು ಸ್ಪೀಡು. ಏನದು ಮೈಕ್ರೋ ಓವನ್ ವೇವ್ಸ್ ಅಂತ ಹೇಳ್ತಾರೆ ಅದಕ್ಕೆ. ಬಹಳ ವೇಗವಾಗಿ ಬಿಸಿ ಆಗುತ್ತೆ ಅದು. ಅಂದ್ರೆ ಫ್ರಿಜ್ನಲ್ಲಿಂದ ತೆಗೆಯೋದು, ಬಿಸಿ ಮಾಡ್ಕೊಳ್ಳೋದು, ತಿನ್ನೋದು. ಒಂದು ವಾರದ ಅಡಿಗೆನ ಸಂಗ್ರಹ ಮಾಡಿ ಅದು ಬೇರೆಯವ್ರ ಕಡೆಯಿಂದ ತರಿಸ್ಕೊಂಡು ಇಡೋದು. ಇಬ್ರು ಮತ್ತೆ ಇನ್ನು ನೋಡ್ರಿ, ತಿಂದ ಮೇಲೆ ಜಗಳ ಶುರು ಆಗೇ ಆಗುತ್ತೆ, ಗೊತ್ತಾಯ್ತಲ್ವಾ? ನೀವ್ ಏನಾದ್ರೂ ತಿನ್ರಿ, ಅದು ಪಿಜ್ಜಾ ಬರ್ಗರ್, ಅದು ಮಾಂಸಾಹಾರಿಗಳೇ ಹೆಚ್ಚಾಗಲ್ಲಿ 90%, ಈಗ ಒಂದ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದ್ರೂ 75 to 80% ಅಂತೂ, 75ರಿಂದ 80% ಮಾಂಸಾಹಾರನೇ ಇರ್ತದೆ. ಇನ್ಯಾರೋ ಒಂದು 25 ಜನ ಭಾರತವನ್ನೇ ಇಷ್ಟಪಡೋರು ಅಥವಾ ಆರೋಗ್ಯ ಬೇಕು ಅಂತಕ್ಕಂಥವ್ರು ಮಾಂಸಾಹಾರಿಗಳಾಗಿರೋದಿಲ್ಲ. ನಮ್ಮವರೇ ಕೆಲವರು ಹೋಗಿ ಮಾಂಸಾಹಾರಿಗಳಾಗಿರೋದುಂಟು. ಇಲ್ಲಿ ಸಸ್ಯಾಹಾರಿಗಳು, ಅಲ್ಲಿ ಮಾಂಸಾಹಾರಿಗಳು ಆಗಿರೋದು ಕೂಡ ಉಂಟು. ಅದು ಆಗ್ಬಾರ್ದು. ಅಂದ್ರೆ ಆ ಥರದ ಜೀವನ ಕಲ್ಪಿಸ್ಕೊಳ್ಳಿ ನೀವು. ಅದು ಮನುಷ್ಯ ಜೀವನವೇ ಅಲ್ಲ ನಮ್ಮ ಭಾರತದ ಪ್ರಕಾರ. ಏನ್ ಪ್ರಯೋಜನ? ನೀವು ಬೇಕಾದಷ್ಟು ಸಂಪಾದನೆ ಮಾಡ್ಬೋದು, ಬಂಗ್ಲೆ ಕಟ್ಟಬಹುದು, ಆಮೇಲಿಂದ ಕಾರ್ ತಗೊಳ್ಬೋದು. ಕಾರ್ ಯಾಕೆ, ಹೆಲಿಕಾಪ್ಟರ್ಗಳೇ ಇದೆ. ಅಮೆರಿಕಾದಲ್ಲಿ ಎಷ್ಟೋ ಜನರ ಹತ್ರ ಹೆಲಿಕಾಪ್ಟರ್ ತಂದು ಮನೆ ಮೇಲೆ ಇಳಿಸ್ತಾರೆ, ಮನೆ ಮೇಲೆ ಇಳಿಸಿ ಕೆಳಗಡೆ ಇಳಿದು ಬರ್ತಾರೆ. ಅಂದ್ರೆ ಅಂತ ಹೆಲಿಪ್ಯಾಡ್ನ ತಮ್ಮ ಮನೆ ಮೇಲೇನೆ ಬಿಲ್ಡಿಂಗ್ ಮೇಲೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟ್ರ ಮಟ್ಟಿಗೆ ಸಾಹುಕಾರರು ಶ್ರೀಮಂತರುಗಳಿದ್ದಾರೆ. ಏನ್ ಪ್ರಯೋಜನ? ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ, ತಾಯಿಯ ಕೈಯ ಊಟ ಅಥವಾ ಹೆಂಡತಿ ಕೈಯಿನ ಊಟ, ಸಹೋದರಿಯ ಕೈಯಿನ ಊಟ ಕಲ್ಪಿಸ್ಕೊಳ್ಳಿ. ಅದೆಷ್ಟು ಎಂತ ಮಧುರ, ಬರೀ ಕಲ್ಪಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅದು. ಅದಕ್ಕೋಸ್ಕರ ಆ ಸಿದ್ಧಾಂತ ಅವರು ಈಗ ಹೈರಾಣ ಆಗ್ತಿದ್ದಾರೆ. ಅವರು ಯಂತ್ರಗಳ ತರ ಜೀವನ. ಆದ್ರೆ ವಿರುದ್ಧ ವಿಚಿತ್ರ ಅಂದ್ರೆ ಭಾರತೀಯರು ಅದನ್ನ ಅಳವಡಿಸ್ಕೊಳಕ್ ಹೊರಟಿದ್ದಾರೆ. ಬಹಳ ಜನ ಆ ಕಡೆ ಕಾಪಿ ಮಾಡ್ತಿದ್ದಾರೆ ದೊಡ್ಡ ದೊಡ್ಡ ನಗರಗಳಲ್ಲಿ. ನಮ್ಮಲ್ಲೂ ಅದೇ ತರ ಆಗಿದೆ. ಅಷ್ಟೊಂದು ಒಂದು ಕೆಟ್ಟದೇ ಇದ್ರು ಕೂಡ ತುಂಬಾ ಕೆಟ್ಟಿದ್ದಾರೆ. ಅಂದ್ರೆ 70% ಈ ತರ ಎಲ್ಲ ಆಗೋಗ್ಬಿಟ್ಟಿದ್ದಾರೆ ನಗರ ಪ್ರದೇಶದಲ್ಲಿ. ಹಳ್ಳಿಗಳಲ್ಲಿ, ಸಣ್ಣ ಸಣ್ಣ ಪಟ್ಟಣಗಳಲ್ಲಿ ಮಾತ್ರ ಆ ಸಂಸ್ಕೃತಿ ಉಳ್ಕೊಂಡಿದೆ. ಆ ಸಂಸ್ಕೃತಿ ಬೇಕು ನಮ್ದು. ನಡೆನುಡಿ ಸಿದ್ಧಾಂತ ಜೊತೆಗೆ ಅಲ್ಲಿ ನಾವು ಏನು ನಮಗೆ ಕಲ್ಸಿದ್ದೇನಪ್ಪ, ಶರಣರು ಕಲ್ಸಿದ್ರು. ಶರಣರು ಆಧ್ಯಾತ್ಮಿಕ ನೈತಿಕ ಹಿನ್ನೆಲೆ ಮೇಲೆ ಕಲ್ಸಿದ್ರು. ಇವರು ಬ್ರಿಟಿಷರು ಬಂದು ವೈಜ್ಞಾನಿಕತೆ ಆಧಾರದ ಮೇಲೆ ಕಲ್ಸಿದ್ರು. ಏನು ಜಾತಿ ಅನ್ನೋದಿಲ್ಲ, ಜಾತಿ ಭೇದ ಮಾಡ್ತಿದ್ರು. ಅಂಬೇಡ್ಕರ್ ಅವ್ರಿಗೆ ಅದೇ ಖುಷಿಯಾಗಿದ್ದು. ಅವ್ರು ಅಮೆರಿಕಕ್ಕೆ ಓದಕ್ ಹೋಗ್ತಾರೆ, ಇಂಗ್ಲೆಂಡ್ಗೆ ಓದಕ್ ಹೋಗ್ತಾರೆ. ಇಂಗ್ಲೆಂಡ್ಗೆ ಹೋದಾಗ ಅಲ್ಲಿ ಯಾವ ಯೂನಿವರ್ಸಿಟಿಲೂ ನೀನ್ ಯಾವ ಜಾತಿ ಅಂತ ಕೇಳ್ತಿರ್ಲಿಲ್ಲ. ಇಲ್ಲಿ ಎಲ್ಲಿ ಹೋದ್ರು ಯಾವ ಜಾತಿ ಅಂತ ಕೇಳ್ತಿದ್ರು, ಮತ್ತೆ ಭೇದ ಮಾಡ್ತಿದ್ರು, ಮುಟ್ಟಿಸ್ಕೊಂತಿರ್ಲಿಲ್ಲ. ಅದಕ್ಕೆ ಅಂಬೇಡ್ಕರ್ಗೆ ತುಂಬಾ ಇಷ್ಟ ಆಯ್ತು ಪಾಶ್ಚಿಮಾತ್ಯ ಪದ್ಧತಿ. ನಮ್ಮಲ್ಲಿ ಬುದ್ಧನ ಕಾಲಕ್ಕೆ, ಮಹಾವೀರನ ಕಾಲಕ್ಕೆ ಧರ್ಮ ಬಂಧುಗಳಿಗೆ ಮಾತ್ರ ಪ್ರವೇಶ ಕೊಟ್ಟು ಜಾತೀಯತೆಯನ್ನು ಅಳದಾಕ್ಸಿದ್ರು. ಬಸವಣ್ಣವ್ರ ಕಾಲಕ್ಕೂ ಅಷ್ಟೇನೆ, ಅದು ಧಾರ್ಮಿಕ ಹಿನ್ನೆಲೆಯನ್ನು ಪಡ್ಕೊಂಡಿತ್ತು, ಆಧ್ಯಾತ್ಮಿಕ ಹಿನ್ನೆಲೆಯನ್ನು ಪಡ್ಕೊಂಡಿತ್ತು. ಅವ್ರಿಗೆ ಇಷ್ಟ ಇತ್ತು ಬಸವಣ್ಣವ್ರಿಗೆ, ಜಾತಿ ಎನ್ನುವಂಥದ್ದು ಇಲ್ವೇ ಇಲ್ಲ ಅನ್ನೋದನ್ನು ತಮ್ಮ ವಚನದಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಲಿಂಗದ ವಿಷಯ ಬಂದಾಗಲೂ ಕೂಡ ಲಿಂಗ ಇಲ್ದಿದ್ದವ್ರನ್ನೂ ನಾವು ಜಾತಿ ಭೇದ ಮಾಡಂಗಿಲ್ಲ, ಮಾಡಬಾರ್ದು. ಅದು ಮುಂದಿನ ಪುರಾಣಗಳು ಆ ಥರ ಮಾಡಿದಾವೆ. ಅನುಭವ ಮಂಟಪದೊಳಗಡೆ ಬಿಟ್ಕೊಂತಿರ್ಲಿಲ್ಲ, ಅವ್ರಿಗೂ ಲಿಂಗ ಪೂಜೆ ಇಲ್ದಿದ್ದವ್ರಿಗೆ ಊಟ ಕೊಡ್ತಿರ್ಲಿಲ್ಲ. ಅದೆಲ್ಲ ಮುಂದಿನ ಪುರಾಣಕಾರರು ಕಲ್ಪಿಸಿದಂತಹದ್ದು. ಆದ್ರೆ ಬಸವಣ್ಣನವರ ಸಮಗ್ರ ವಚನಗಳನ್ನು ನಾವು ಅಧ್ಯಯನ ಮಾಡಿದ್ರೆ ಅವರು ಲಿಂಗಕ್ಕೆ ಪ್ರಥಮ ಸ್ಥಾನ ಕೊಟ್ಟಿದ್ದಾರೆ, ಹೌದು, ಇಲ್ಲ ಅಂತೇನಲ್ಲ. ಆದ್ರೆ ಲಿಂಗ ಕಟ್ಕೊಳ್ಳದೆ ಹೋದ್ರೆ ಆಚೆ ಆಚೆ ಹೋಗ್ಬನ್ನಿ, ಬೇರೆ ಅದು ಮೈಕಲ್ ರೆಕಾರ್ಡ್ ಆಗುತ್ತೆ, ಅದು ಕೂಡ ಗೊತ್ತಾಯ್ತಲ್ಲ. ಅಂದ್ರೆ ಈ ಏನು ಲಿಂಗ ಇಲ್ದಿದ್ರು ಕೂಡ ಜಾತಿ ಭೇದ ಮಾಡಬಾರ್ದು. ಆದ್ರೆ ನಮ್ಮ ಭಾರತೀಯ ಪದ್ಧತಿನಲ್ಲಿ ಆಹಾರದ ವಿಷಯದಲ್ಲಿ ಅಂದ್ರೆ ಹಿಂಸೆ ಮಾಡಂಗಿಲ್ಲ, ಮಾಂಸಾಹಾರ ಮಾಡೋ ಹಾಗಿಲ್ಲ. ಅದನ್ನ ಎಲ್ಲ ಜೈನ ಧರ್ಮ ಮತ್ತು ಲಿಂಗಾಯತ ಧರ್ಮ ಅದನ್ನ ಕಟ್ಟುನಿಟ್ಟಾಗಿ ವಿಧಿಸ್ತವೆ. ಅದು ಒಳ್ಳೇದೇ, ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ಮತ್ತು ಪರಿಸರದ ದೃಷ್ಟಿಯಿಂದ, ಆಮೇಲಿಂದ ನೈತಿಕತೆಯ ದೃಷ್ಟಿಯಿಂದ ಹಿಂಸೆಯನ್ನು ಮಾಡದೇ ಇರೋದು ಬಹಳ ಒಳ್ಳೇದು. ಗೊತ್ತಾಯ್ತಲ್ವಾ? ಹೀಗೆ ಅಂದ್ರೆ ಈ ಏನು ನಡೆನುಡಿ ಸಿದ್ಧಾಂತ, ಅಲ್ಲಿ ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ, ಯಾವುದೇ ರೀತಿಯ ಸೂತಕಗಳು ಇಲ್ಲ. ಬರೀ ಕುಲ ಸೂತಕ ಅಂತ ಹೇಳಲ್ಲ, ಹೊಲೆ ಸೂತಕವೂ ಇಲ್ಲ. ಹೆಣ್ಮಕ್ಳಿಗೆ ಮೇಲೇನು ಭಾರ ಹೊರಿಸಿದ್ರಲ್ಲ, ರಜಸ್ಸೂತಕ, ಅವರು ಮುಟ್ಟಾಕ್ತಾರೆ, ಅವ್ರು ಕೀಳು, ಅದು ಇಲ್ಲ. ಕುಲ ಹೊಲೆ ಸೂತಕವಿಲ್ಲ. ನುಡಿಲೇಸು ನಡೆಯಧಮವಾದಲ್ಲಿ, ಅದಕ್ಕೆ ಬಂದಿದ್ದೆ ನಾನು. ಬಹಳ ಚೆನ್ನಾಗಿ ಮಾತನಾಡೋದು, ನಡೆಯನ್ನು ಕೆಡಿಸ್ಕೊಳ್ಳೋದು, ಇದು 20ನೇ ಶತಮಾನದ ದುರಂತ, 20, 21ನೇ ಶತಮಾನದ ದುರಂತ. ಅದರಲ್ಲೂ ಸ್ವಾತಂತ್ರ್ಯ ಬಂದ ಮೇಲೆ ರಾಜಕಾರಣ ಮತ್ತು ಏನು ಇವೆಲ್ಲ ವ್ಯವಸ್ಥೆ ಜಾಸ್ತಿ ಆಗ್ತಾ ಆಗ್ತಾ ಇದ್ದಂಗೆ, ಆಧುನಿಕ ಶಿಕ್ಷಣ ಸಿಕ್ಕ ಹಾಗೆ ನುಡಿಲೇಸು ನಡೆ ಅಧಮ. ಬಹಳ ಚೆನ್ನಾಗಿ ಮಾತಾಡೋದು, ಅಧಮ ನಡೆಯನ್ನು ನಡೆಯೋದು. ನುಡಿಲೇಸು ನಡೆ ಅಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ, ಅದನ್ನ ನೀನು ಯಾರು ತೊಳೆಯಕ್ಕಾಗಲ್ಲ ಅಂತ ಹೇಳ್ತಾರೆ. ಇನ್ನು ಬೇರೆ ತರ ಹೊಲೆಗಳನ್ನು ತೊಳ್ಕೊಂಡು ಬಿಡ್ಬೋದು, ಅದನ್ನ ನಿವಾರಿಸ್ಕೊಳ್ಬೋದು. ಆದ್ರೆ ನುಡಿಯ ಬಹಳ ಚೆನ್ನಾಗಿ ನುಡಿದ್ಬಿಟ್ಟು ನಡೆಯಲ್ಲಿ ಅಧಮನಾದ್ರೆ ಅದನ್ನ ತೊಳ್ಕೊಳಕ್ ಬರಲ್ಲ. ನುಡಿಲೇಸು ನಡೆಯ ಅಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ. ಕಳವು ಪಾರದ್ವಾರಗಳಲ್ಲಿ ಕೆಟ್ಟು ನಡೆಯುತ್ತ ಮತ್ತೆ ಕುಲಜರೆಂಬ ಒಡಲವರುಂಟೆ. ಅಂದ್ರೆ ಅನ್ಯ ಸಂಘ, ಅನ್ಯ ಪರಸ್ತ್ರೀಯರ ಸಂಘ, ಪರಪುರುಷರ ಸಂಘ, ಇದು ಪಾರದ್ವಾರ ಅಂತ ಬಳಸ್ತಾರೆ. ಅಂದ್ರೆ ಇದನ್ನು ಕೆಟ್ಟತನವನ್ನು ಮಾಡೋದು, ವ್ಯಭಿಚಾರ ಅಂತ ಕರೀತಾರೆ. ಅದಕ್ಕೆ ಪಾರದ್ವಾರ ಅಂತ ಶರಣರು ವಚನಗಳಲ್ಲಿ ಬಳಸಿದ್ದಾರೆ. ಗೊತ್ತಾಯ್ತಲ್ಲ? ಕಳವು ಪಾರದ್ವಾರಗಳಲ್ಲಿ ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜರೆಂಬ ಒಡಲವರುಂಟೆ. ಅಂದ್ರೆ ಇಂತಹ ಕೆಟ್ಟತನವನ್ನು ಮಾಡಿ ನಾವು ಕುಲಜರು ಕುಲಜರು ಅಂದ್ಕೊಂಡ್ರೆ ಅದನ್ನು ಒಪ್ಪಕ್ಕಾಗತ್ತಾ? ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಎಷ್ಟು ಅದ್ಭುತವಾದ ಸಿದ್ಧಾಂತ ಕೊಡ್ತಾರೆ ನೋಡಿ ಮಾದಾರ ಚೆನ್ನಯ್ಯನವರು. ಬಸವಣ್ಣವ್ರು ಹೇಳಿದ್ರು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ರು. ಇವರ ಆಚಾರವೇ ಕುಲ, ಅನಾಚಾರವೇ ಹೊಲೆ ಅಂತ ಹೇಳಿ ಎರಡು ಹೆಚ್ಚು ಕಡಿಮೆ ಒಂದೇ. ಇಂತಿ ಉಭಯವ ತಿಳಿದರಿಯಬೇಕು, ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಹರಿ ನಿಜಾತ್ಮ ರಾಮ ರಾಮನ. ಈ ಉಭಯವನ್ನ ತಿಳ್ಕೊ, ಆಚಾರ ಯಾವುದು, ಅನಾಚಾರ ಯಾವುದು, ಅದೇ ಹೊಲೆ ಕುಲ. ಇದರಲ್ಲಿ ನಿಮಗೆ ಕನ್ಫರ್ಮ್ ಆಯ್ತಂದ್ರೆ, ಎಷ್ಟೋ ಜನರಿಗೆ ಕನ್ಫರ್ಮ್ ಆಗಿಲ್ಲ. ಭಾಷಣ ಮಾಡೋರ್ಗೂ ಕೂಡ ಬಹಳ ಜನ ಭಾಷಣ ಮಾಡ್ತಾರೆ, ವಿದ್ವಾಂಸರುಗಳು ಬರೀತಾರೆ, ಎಲ್ಲ ಮಾಡ್ತಾರೆ. ಅವ್ರ ಮನೆಗಳಿಗೆ ಹೋದಾಗ ಗೊತ್ತಾಗತ್ತೆ, ಬರೀ ವಿದ್ವಾಂಸರುಗಳಷ್ಟೇ ಯಾಕೆ, ಯಾರು ಸಾಧಕರು ಅಂತ ಅನ್ನಿಸ್ಕೊಂಡಿದಾರೋ ಅವರು ಕೂಡ ಆ ಥರ ಆಚರಣೆ ಮಾಡಿದ ನಿದರ್ಶನಗಳಿದಾವೆ. ಅದಕ್ಕೆ ಹೇಳೋದು ಬಹಳ ಸುಲಭ, ಅಳವಡಿಸ್ಕೊಳ್ಳೋದಿದೆಯಲ್ಲ ಅದನ್ನು ಮಾಡಬೇಕು. ಇದು ಶರಣಧರ್ಮ. ಶರಣಧರ್ಮದಲ್ಲಿ ನುಡಿಗಿಂತ ನಡೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಅದರರ್ಥ ನುಡಿಬೇಡಿ ಅಂತ ಶರಣರು ಹೇಳಲ್ಲ, ನುಡಿಬೇಕು. ನೀನು ಉತ್ತಮ ನಡೆಯನ್ನು ರೂಢಿಸ್ಕೊ ಮೊದಲು, ಆಮೇಲೆ ಅದನ್ನು ಬೇರೆಯವ್ರಿಗೆ ಕಲಿಸು, ಹೇಳ್ಕೊಡು, ಒಳ್ಳೇದು ಅಂತ ಹೇಳಿದ್ರು. ನುಡಿ ಲೇಸು, ನಡೆ ಅಧಮವಾದ್ರೆ ಅದು ಬಿಡುಗಡೆ ಆಗದೇ ಇಲ್ಲ, ಅದು ಜನ್ಮ ಪರ್ಯಂತ ಉಳಿದುಕೊಳ್ತಕ್ಕಂಥ ಹೊಲೆ. ಗೊತ್ತಾಯ್ತಲ್ವಾ? ಆದ್ರಿಂದ ಆಚಾರವೇ ಕುಲ, ಅನಾಚಾರವೇ ಹೊಲೆ, ಇಂತಿ ಉಭಯವ ತಿಳಿದರಿಯಬೇಕು. ಇದನ್ನ ಎರಡನ್ನು ಸರಿಯಾಗಿ ತಿಳ್ಕೊಬಿಟ್ರೆ ಅದೇ ಆತ್ಮಾರಾಮನನ್ನ, ಅಂದ್ರೆ ಪರಮಾತ್ಮ, ಆತ್ಮಾರಾಮ ಅಂದ್ರೆ ದೇವರು, ಪರಮಾತ್ಮ ಆತ್ಮದಲ್ಲಿ ಆರಾಮನಾಗಿರ್ತಕ್ಕಂಥವ್ರು, ಆತ್ಮಸ್ಥನಾಗಿರ್ತಕ್ಕಂಥವ್ರು. ದೇಹ ಬೇಕಾದಷ್ಟು ಭವಕ್ಕೀಡಾದ್ರೂ ಕೂಡ ಉಪನಿಷತ್ಕಾರರು ಮತ್ತು ಸಿದ್ದರಾಮೇಶ್ವರರ ಒಂದು ವಚನದಲ್ಲೂ ಬರ್ತದೆ. ಅದು ಉಪನಿಷತ್ಕಾರರ ದಾಟಿಯಲ್ಲಿನೇ ಸಿದ್ದರಾಮೇಶ್ವರರು ಲಿಂಗ ಅನ್ನುವ ಪದವನ್ನು ಬಳಸ್ಕೊಂಡು ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ಅಂತರಾತ್ಮ, ದಿವ್ಯಾತ್ಮಗಳು ಹೇಗೆ ಅಂತರ್ಗತವಾಗಿದ್ದಾವೆ, ಗುಪ್ತವಾಗಿ, ಸುಪ್ತವಾಗಿ, ಅವ್ಯಕ್ತವಾಗಿದ್ದಾವೆ ಅಂತಕ್ಕಂಥದ್ದನ್ನ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಆದ್ರಿಂದ ಆಚಾರವೇ ಕುಲ, ಅನಾಚಾರವೇ ಹೊಲೆ, ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಕೈಯುಳಿ ಕತ್ತಿ ಅಡಿಗುಂಟ ಕಡಿಯಾಗಬೇಡ, ಹರಿ ನಿಜಾತ್ಮ ರಾಮ ರಾಮನ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.